ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ ಹೇಳಿ ನೀವೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ friends. Thank you so much. ಇದರಲ್ಲಿ 1 ಕಪ್ಪು ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆಯೇ ನೋಡಿ, ಇವಾಗ ಸ್ವಲ್ಪ 1 ಆನಿಯನ್ನು, 2 ಗ್ರೀನ್ ಚಿಲ್ಲಿ, 1 ಟೊಮೊಟೊ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಸ್ವಲ್ಪ, ಹಾಗೆ ಮಿಕ್ಸ್ ವೆಜಿಟೇಬಲ್ಲು. ನಿಮ್ಮ ಹತ್ರ ಏನು ವೆಜಿಟೇಬಲ್ ಇದ್ದರೆ ಆ ವೆಜಿಟೇಬಲ್ ಹಾಕ್ಬೋದು. ನಾನು ಇಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಬಟಾಣಿ ಹಾಕ್ಬೋದು, ಬಟಾಣಿ ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಈ ಥರ ಇದು ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಒಂದೇ ಸತಿ ಹಾಕ್ತಾಯಿದ್ದೀನಿ ನೋಡಿ. ಹಾಗೆಯೇ 1 ಗ್ಲಾಸಲ್ಲಿ ಅಕ್ಕಿ ತಗೊಂಡಿದ್ದೀನಿ. 4 ಗ್ಲಾಸು ನೀರು ಹಾಕ್ತಾಯಿದ್ದೀನಿ ನೋಡಿ. 2, 3, 4, 4 ಗ್ಲಾಸ್ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್ ಅಷ್ಟು ತುಪ್ಪ ಹಾಕಬೇಕು. ನಮ್ಮ ಮನೇಲಿ ತುಪ್ಪ ತಿನ್ನಲ್ಲ, ಅದಕ್ಕೋಸ್ಕರ ಆಯಿಲ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗಲೇ ನಾನು ಎಲ್ಲ ಕಾಯಿಗೆಲ್ಲ ಉಪ್ಪು ಅಂಟಬೇಕಲ್ಲ, ಅದಕ್ಕೋಸ್ಕರ. ಸ್ವಲ್ಪ ಸ್ವಲ್ಪ ಹಲ್ದಿ ಹಾಕ್ತಾಯಿದ್ದೀನಿ. ಹಾಗೆ ಮಿಕ್ಸ್ ಮಾಡೋಣ ಈಗ. ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆಯೇ ಇವಾಗ ಒಂದು ಸ್ವಲ್ಪ ಮುಚ್ಚಳ ಹಾಕಿ ಮಾಡೋಣ. ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಸ್ವಲ್ಪ ಸಿಟ್ನಿ ಇದಾಗಲಿ. ಇದೆ.
ಕುಕ್ಕರ್ ಆಫ್ ಮಾಡೋಣ. ಇವಾಗ ಸ್ವಲ್ಪ ಬೆಳಗ್ಗೆ ಮೆಣಸು, ಸ್ವಲ್ಪ ಆನಿಯನ್ನು, ಸ್ವಲ್ಪ ಟೊಮೊಟೊ, ಕ್ಯಾಪ್ಸಿಕಮ್ಮು, ಹುಣಸೆಹಣ್ಣು ರಸ, ಬಿಸಿಬೇಳೆಬಾತ್ ಪೌಡರು ಸ್ವಲ್ಪ ಇದು ಇವಾಗ ಹಾಕ್ತಾಯಿದ್ದೀನಿ. ಕ್ಯಾಶ್ಯೂನಟ್ಟು ತುಂಬ, ಕ್ಯಾಶ್ಯೂನಟ್ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಸ್ವಲ್ಪ ಬ್ಯಾಡಗಿ ಮೆಣಸು ಹಾಕೋಣ. ಹಾಗೆಯೇ ಬ್ಯಾಡಗಿ ಮೆಣಸು ಹಾಕಿದ್ರೆ ಟೇಸ್ಟ್ ಕೊಡುತ್ತೆ. ಆನಿಯನ್ನು, ಸ್ವಲ್ಪ ದ್ರಾಕ್ಷಿ ಹಾಕ್ತಾ ಇದ್ದೀನಿ. ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನಾನು ಹಾಕ್ತಾ ಇದ್ದೀನಿ, ನಮ್ಮ ಮನೇಲಿ ತಿಂತಾರೆ, ಅದಕ್ಕೋಸ್ಕರನೇ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಒಂದು ಟೈಮ್ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈಸಿಯಾಗಿದೆ, ಸಿಂಪಲ್ಲಾಗಿ 10 ಮಿನಿಟ್ಸಲ್ಲಿ ಮಾಡ್ಕೋಬೋದು, ತೊಂದರೆ ಇಲ್ಲ. ಸ್ವಲ್ಪ ಟೊಮೊಟೊ ಹಾಕೋಣ. ಸ್ವಲ್ಪ ಟೊಮೊಟೊ ಬೇಯಬೇಕು. ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ ಇದನ್ನ. ಬಿಸಿಬೇಳೆಬಾತ್ 10 ನಿಮಿಷದಲ್ಲಿ ಮಾಡ್ಕೊಬೋದು ಫ್ರೆಂಡ್ಸ್. ಈಸಿಯಾಗಿದೆ, ಏನು ತೊಂದರೆ ಏನಿಲ್ಲ, ಅಷ್ಟು ಲೇಟ್ ಏನು ಆಗಲ್ಲ. ಬ್ರೇಕ್ಫಾಸ್ಟ್ಗೆ, ಲಂಚ್, ಮಕ್ಕಳಿಗೆ ಲಂಚ್ಗೂ ಹಾಕಿ ಕಳಿಸ್ಬೋದು. ಬೇಳೆ ಸ್ವಲ್ಪ ಹಾಕಿದ್ದೀನಿ ನಾನು. ಬೇಳೆ ಹಾಕಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಅದು ಹೆವಿ ಆಗುತ್ತೆ ಅಂತ ಇವತ್ತು ಬೇಳೆ ಹಾಕಿಲ್ಲ. ನಾನು ಸುಮ್ಮನೆ ಹಾಗೆ ಮಾಡಿದ್ದೀನಿ, ಬೇಳೆ ಹಾಕ್ದಿರಂಗೆ ಬಿಸಿಬೇಳೆಬಾತ್ ಮಾಡಿದ್ದೀನಿ. ನೋಡೋಣ ಹೇಗೆ ಬಂದಿರುತ್ತೆ ಅಂತ ಟೇಸ್ಟು. ನೀವು ಒಂದು ಟೈಮ್ ಟ್ರೈ ಮಾಡಿ ನೋಡಿ. ನೋಡಿ, ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಟೇಸ್ಟ್ ಕೊಡುತ್ತೆ ಅದು ಬೆಲ್ಲ. ಹಾಗೆ ಸ್ವಲ್ಪ ಹುಣಸೆಹಣ್ಣು. ನೋಡಿ, 2 ಸ್ಪೂನು ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಇನ್ಸ್ಟೆಂಟಾಗಿ ಮಾಡ್ಕೊಂಡಿರೋಂಥ ಬಿಸಿಬೇಳೆಬಾತು. ನಾನು ಅಂಗಡಿದ್ದು ತರಲ್ಲ. ಹಾಗೆಯೇ 2 ಸ್ಪೂನಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಸ್ವಲ್ಪ ಇದಕ್ಕೆ ನೀರು ಹಾಕೋಣ.
ಕುಕ್ಕರ್ ಆಗಿದೆ ಫ್ರೆಂಡ್ಸ್, ನೋಡೋಣ ಬನ್ನಿ. ಸ್ವಲ್ಪ ಪ್ರೆಷರ್ ನೋಡ್ಕೊಳ್ಳಿ, ಪ್ರೆಷರ್ ನೋಡಿಬಿಟ್ಟು ತೆಗೀರಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ಹಾಗೆಯೇ ಇವಾಗ ಇದರಲ್ಲಿ ಒಗ್ಗರಣೆ ಹಾಕಿರೋದನ್ನ ಹಾಕೋಣ. ನೀರು ಸ್ವಲ್ಪ ಕಮ್ಮಿ ಆದರೆ ವಾಟ್ರು ಇದು ಅದು ಬಿಸಿ ನೀರು ಕಾಸಿ ಅದರಲ್ಲೇ ಈ ಥರ ಹಾಕಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡೋಣ ಬನ್ನಿ. ಹಾಗೆಯೇ ನೋಡಿ ಸ್ವಲ್ಪ ಬಿಸಿ ಮಾಡೋಣ ಈಗ. ಆಗಿದೆ. ಎಷ್ಟು ನೀಟಾಗಿ ಬೇಳೆ ಇಲ್ದಿರಂಗೆ ಬಿಸಿಬೇಳೆ ಎಷ್ಟು ನೀಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you so much. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆ ಮಾಡಿ support. Thank you so much sister and brothers.